ನನ್ನೆಲ್ಲ ಕನ್ನಡ ಕುಲಕೋಟಿಗಳಿಗೆ ಎಸ್ ಎಸ್ ಸ್ಟೋರೀಸ್ ಚಾನೆಲ್ ಕಡೆಯಿಂದ ಹೃದಯಪೂರ್ವಕ ಸುಸ್ವಾಗತ. ಸ್ನೇಹಿತರೆ, ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಅಪಾರ ಅಭಿಮಾನಿಗಳ ಬಳಗ ಹೊಂದಿರುವ ಹೆಂಗಳೆಯರ ಮೆಚ್ಚಿನ ಹೀರೋ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಆಗಿನ ಎಷ್ಟೋ ಹುಡುಗಿಯರ ಹೃದಯ ಕದ್ದಿದ್ದ ಈ ಚಂದುಳ್ಳಿ ಚೆಲುವನನ್ನು ನೋಡಲು, ಅವರ ಜೊತೆ ಫೋಟೋ ತೆಗೆಸಿಕೊಳ್ಳಲು ಎಷ್ಟೋ ಹುಡುಗಿಯರು ಆಸೆ ಪಡುತ್ತಿದ್ದರು. ಮಾತ್ರವಲ್ಲ, ಅವರು ಹೇಳುತ್ತಿದ್ದ ಇನ್ನೊಂದು ಮಾತೆಂದರೆ, ನಮಗೆ ನಮ್ಮನ್ನು ಮದುವೆಯಾಗುವ ಹುಡುಗ ವಿಷ್ಣುವರ್ಧನ್ ಅವರ ಹಾಗೆ ಹ್ಯಾಂಡ್ಸಮ್ ಆಗಿರ್ಬೇಕು ಎಂದು ಆಗಿನ ಹುಡುಗಿಯರು ಕನಸು ಕಾಣುತ್ತಿದ್ದರು. ಆಗ ಇಂಥ ಹುಡುಗಿಯರ ಸಂಖ್ಯೆ ಬಹಳನೇ ಇತ್ತು. ಇಂತಹ ಮಹಾನ್ ನಟನ ಚಿತ್ರದಲ್ಲಿ ಅವರಿಗೆ ನಾಯಕಿಯಾಗಿ ಅಭಿನಯಿಸುವ ಅದೃಷ್ಟ ಎಷ್ಟೋ ಜನ ನಾಯಕಿಯರಿಗೆ ಸಿಗಲೇ ಇಲ್ಲ. ಕೆಲವರ ಅದೃಷ್ಟ ಎಂಬಂತೆ ವಿಷ್ಣು ಸರ್ ಅವರ ಜೊತೆ ಹೆಚ್ಚು ಚಿತ್ರಗಳಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡ ಕನ್ನಡದ ಪ್ರಮುಖ ನಾಯಕಿಯ ನಟಿಯರ ಯಾರ್ಯಾರು ಮತ್ತು ಅವರ ಚಿತ್ರಗಳು ಯಾವುದು ಎಂಬುದನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಈ ಜನಪ್ರಿಯ ಜೋಡಿಗಳನ್ನು ನಮ್ಮ ಕನ್ನಡ ಚಿತ್ರರಸಿಕರು ಮೆಚ್ಚಿ ಈ ಜೋಡಿಗಳ ಚಿತ್ರಗಳು ಬಂದರೆ ತುಂಬಾ ಉತ್ಸುಕರಾಗಿ ಆ ಚಿತ್ರಗಳನ್ನ ವೀಕ್ಷಿಸುತ್ತಿದ್ದರು. ಬನ್ನಿ, ಅವರು ಯಾರ್ಯಾರು, ಅವರ ಚಿತ್ರಗಳು ಯಾವುದೆಂದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ಮೊದಲ ಜೋಡಿಯಾಗಿ ಕನ್ನಡ ಸಿನಿ ರಸಿಕರಿಗೆ ಅತ್ಯುತ್ತಮ ಸೂಪರ್ ಹಿಟ್ ಚಿತ್ರಗಳನ್ನ ನೀಡಿದ ಈ ಜೋಡಿ ವಿಷ್ಣುವರ್ಧನ್ ಭವ್ಯ. ಭವ್ಯ ಮತ್ತು ವಿಷ್ಣುವರ್ಧನ್ ಅವರು ಸುಮಾರು ಎಂಟು ಚಿತ್ರಗಳಲ್ಲಿ ಜೊತೆಯಾಗಿ ನಟಿಸಿದ್ದಾರೆ. ಅದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ದ್ವಾರಕೀಶ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ನೀ ಬರೆದ ಕಾದಂಬರಿ ಚಿತ್ರ. ಎರಡನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ಕೃಷ್ಣ ನೀ ಬೇಗನೆ ಬಾರೋ ಚಿತ್ರ. ಮೂರನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ಕರುಣಾಮಯಿ ಚಿತ್ರ. ನಾಲ್ಕನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ಜನನಾಯಕ ಚಿತ್ರ. ಐದನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ಹೃದಯ ಗೀತೆ ಚಿತ್ರ. ಆರನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ಮತ್ತೆ ಹಾಡಿತು ಕೋಗಿಲೆ ಚಿತ್ರ. ಏಳನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಓಂ ಸಾಯಿ ಪ್ರಕಾಶ್ ಅವರ ನಿರ್ದೇಶನ ತೆರೆಕಂಡ ಲಯನ್ ಜಗಪತಿರಾವ್ ಚಿತ್ರ. ಎಂಟನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜೋ ಸೈಮನ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ರವಿವರ್ಮ ಚಿತ್ರ. ಇನ್ನು ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆ ರೂಪಿಣಿಯವರು ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇವರ ಸೂಪರ್ ಹಿಟ್ ಚಿತ್ರಗಳು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕೆ ವಿ ಜಯರಾಮ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಒಲವಿನ ಆಸರೆ ಇವರ ಮೊದಲ ಚಿತ್ರ. ಇನ್ನು ಎರಡನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿಜಯ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ದೇವ ಇವರ ಎರಡನೇ ಚಿತ್ರ. ಇನ್ನು ಮೂರನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ಮತ್ತೆ ಹಾಡಿತು ಕೋಗಿಲೆ. ಇನ್ನು ನಾಲ್ಕನೆಯ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ನೀನು ನಕ್ಕರೆ ಹಾಲು ಸಕ್ಕರೆ ಚಿತ್ರ. ಇನ್ನು ಐದನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ರಾಜಾದಿ ರಾಜ ಚಿತ್ರ. ಇನ್ನು ಆರನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಜೋ ಸೈಮನ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ರವಿವರ್ಮ ಈ ಜೋಡಿಗಳ ಕೊನೆಯ ಚಿತ್ರ.
ವಿಷ್ಣು ಸರ್ ಅವರ ಜೊತೆ ಮತ್ತೊಬ್ಬರು ನಾಯಕಿಯಾಗಿ ತುಂಬಾ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದು ಮಾತ್ರವಲ್ಲದೆ ಸೂಪರ್ ಹಿಟ್ ಚಿತ್ರಗಳನ್ನು ಸಹ ಕೊಟ್ಟಿದ್ದಾರೆ. ಅವರು ಸುಹಾಸಿನಿ. ಸುಹಾಸಿನಿ ಮತ್ತು ವಿಷ್ಣುವರ್ಧನ್ ಅವರು ಒಟ್ಟು ಏಳು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅದರಲ್ಲಿ ಅವರ ಮೊದಲ ಚಿತ್ರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಡಿ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದಲ್ಲಿ ತೆರೆಕಂಡ ಬಂಧನ ಚಿತ್ರ. ಎರಡನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ದಿನೇಶ್ ಬಾಬು ಅವರ ನಿರ್ದೇಶನದಲ್ಲಿ ತೆರೆಕಂಡ ಸುಪ್ರಭಾತ ಚಿತ್ರ. ಮೂರನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಡಿ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದಲ್ಲಿ ತೆರೆಕಂಡ ಮುತ್ತಿನಹಾರ ಚಿತ್ರ. ನಾಲ್ಕನೆಯ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಡಿ ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನದಲ್ಲಿ ತೆರೆಕಂಡ ಹಿಮಪಾತ ಚಿತ್ರ. ಐದನೇ ಚಿತ್ರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದಿನೇಶ್ ಬಾಬು ಅವರ ನಿರ್ದೇಶನದಲ್ಲಿ ತೆರೆಕಂಡ ಹೆಂಡತಿಗೆ ಹೇಳ್ತೀನಿ ಚಿತ್ರ. ಇನ್ನು ಆರನೇ ಚಿತ್ರ ಎರಡ್ ಸಾವಿರದ ಏಳರಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಮಾತಾಡ ಮಾತಾಡ ಮಲ್ಲಿಗೆ ಚಿತ್ರ. ಇನ್ನು ಏಳನೇ ಚಿತ್ರ ಎರಡ್ ಸಾವಿರದ ಹತ್ತರಲ್ಲಿ ದಿನೇಶ್ ಬಾಬು ಅವರ ನಿರ್ದೇಶನದಲ್ಲಿ ತೆರೆಕಂಡ ಸ್ಕೂಲ್ ಮಾಸ್ಟರ್ ಇವರ ಕಡೆಯ ಚಿತ್ರ. ಸ್ನೇಹಿತರೆ, ಭವ್ಯ, ರೂಪಿಣಿ ಮತ್ತು ಸುಹಾಸಿನಿ ಈ ಮೂವರು ನಾಯಕಿಯರು ವಿಷ್ಣುವರ್ಧನ್ ಅವರಿಗೆ ಜನಪ್ರಿಯ ಜೋಡಿಯಾಗಿದ್ದರು. ಆದರೆ ವಿಷ್ಣು ದಾದಾ ಅವರ ಅತಿ ಹೆಚ್ಚು ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ ನಟಿ ಆರತಿ ಅವರು. ಆರತಿ ಮೇಡಮ್ ಅವರು ವಿಷ್ಣು ದಾದಾ ಅವರ ಜೊತೆ ಸುಮಾರು ಇಪ್ಪತ್ತು ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಬನ್ನಿ, ಈಗ ಆ ಎಲ್ಲ ಇಪ್ಪತ್ತು ಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ಈಗ ನಿಮಗೆ ನೀಡುತ್ತಿದ್ದೇನೆ. ಆರತಿ ಮೇಡಮ್ ಅವರು ವಿಷ್ಣು ದಾದಾ ಅವರ ಮೊದಲ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ನಾಗರಾವು ಚಿತ್ರದಲ್ಲಿ ನಾಯಕಿ ನಟಿಯಾಗಿ ನಟಿಸಿದ ಮೊದಲ ಚಿತ್ರ. ಅನಂತರ ಎರಡನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಶ್ರೀಕಾಂತ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಮನೆ ಬೆಳಗಿದ ಸೊಸೆ. ಮೂರನೆಯ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತ್ಯಾಗರಾಜನ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಹೊಸಲು ಮೆಟ್ಟಿದ ಹೆಣ್ಣು. ನಾಲ್ಕನೆಯ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ why are ಸ್ವಾಮಿ ಅವರ ನಿರ್ದೇಶನದಲ್ಲಿ ತೆರೆಕಂಡ ಮುಯ್ಯಿಗೆ ಮುಯ್ಯಿ. ಐದನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಎ ವಿ ಶೇಷಗಿರಿರಾವ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ವಸಂತಲಕ್ಷ್ಮಿ. ಆರನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಎ ವಿ ಶೇಷಗಿರಿರಾವ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ನೆಂಟರೋ ಗಂಟು ಕಳ್ಳರೋ ಚಿತ್ರ. ಏಳನೇ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಗೀತಪ್ರಿಯ ಅವರ ನಿರ್ದೇಶನದಲ್ಲಿ ತೆರೆಕಂಡ ಹೊಂಬಿಸಿಲು. ಎಂಟನೆಯ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಎ ವಿ ಶೇಷಗಿರಿರಾವ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ನಾನಿರುವುದೇ ನಿನಗಾಗಿ. ಒಂಬತ್ತನೆಯ ಚಿತ್ರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸೇತು ಮಾದೇವನ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಮಾನಿನಿ ಚಿತ್ರ. ಹತ್ತನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಟಿ ಎಸ್ ನಾಗಾಭರಣ ಅವರ ನಿರ್ದೇಶನದಲ್ಲಿ ತೆರೆಕಂಡ ಬಂಗಾರದ ಜಿಂಕೆ. ಹನ್ನೊಂದನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿ ಕೃಷ್ಣನ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಹಂತಕನ ಸಂಚು. ಹನ್ನೆರಡನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಎಚ್ ಆರ್ ಭಾರ್ಗವ ಅವರ ನಿರ್ದೇಶನದಲ್ಲಿ ತೆರೆಕಂಡ ಪೆದ್ದ ಗೆದ್ದ.
ಹದಿಮೂರನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗೀತಪ್ರಿಯ ಅವರ ನಿರ್ದೇಶನದಲ್ಲಿ ತೆರೆಕಂಡ ಪ್ರೀತಿಸಿ ನೋಡು. ಹದಿನಾಲ್ಕನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕೆ ಎಸ್ ಆರ್ ದಾಸ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಕಾರ್ಮಿಕ ಕಳ್ಳನಲ್ಲ. ಹದಿನೈದನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗೀತಪ್ರಿಯ ಅವರ ನಿರ್ದೇಶನದಲ್ಲಿ ತೆರೆಕಂಡ ಸುವರ್ಣ ಸೇತುವೆ. ಹದಿನಾರನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕೆ ಎಸ್ ಧನಂಜಯ ಅವರ ನಿರ್ದೇಶನದಲ್ಲಿ ತೆರೆಕಂಡ ಗಂಧರ್ವಗಿರಿ. ಹದಿನೇಳನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಜೋ ಸೈಮನ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಸಿಡಿದೆದ್ದ ಸಹೋದರ. ಹದಿನೆಂಟನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕೆ ಎನ್ ಚಂದ್ರಶೇಖರ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಮುತ್ತೈದೆ ಭಾಗ್ಯ. ಹತ್ತೊಂಬತ್ತನೇ ಚಿತ್ರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕೆ ಎಸ್ ಆರ್ ದಾಸ್ ಅವರ ನಿರ್ದೇಶನದಲ್ಲಿ ತೆರೆಕಂಡ ಖೈದಿ. ಇನ್ನು ಇಪ್ಪತ್ತನೆಯ ಕಡೆಯ ಚಿತ್ರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸತ್ಯಂ ಅವರ ನಿರ್ದೇಶನದಲ್ಲಿ ತೆರೆಕಂಡ ಮದುವೆ ಮಾಡು ತಮಾಷೆ ನೋಡು ಚಿತ್ರ. ಸ್ನೇಹಿತರೆ, ಈ ನಾಲ್ಕು ಜೋಡಿಗಳಲ್ಲಿ ನಿಮ್ಮ ಫೇವರೇಟ್ ಜೋಡಿ ಯಾವುದು ಎಂದು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇವತ್ತಿನ ಈ ಸಂಚಿಕೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು, ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸ್ವಾರಸ್ಯಕರ ವಿಷಯದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನನ್ನೆಲ್ಲ ಕನ್ನಡ ಕುಲಕೋಟಿಗಳಿಗೆ ಎಸ್ ಎಸ್ ಸ್ಟೋರೀಸ್ ಚಾನಲ್ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.